ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇದು ಎಂಗಳ ಸಿದ್ದೇಶನ ಶಾಲೆಂದ 1ನೇ ಕ್ಲಾಸಿನವು 2ನೇ ಕ್ಲಾಸ್ ಒಂದು ಬಯಲು ಪ್ರವಾಸ ಅಂತ ಹೇಳಿದ್ರು. ಹಾಗೆ ವರ್ಷಕ್ಕೂ ಇದ್ದಪ್ಪ ಅದೊಂದು ಸೇವೆ. ವರ್ಷಕ್ಕೂ ನಮ್ಮಲ್ಲಿ ಒಂದೊಂದು 10 ಮಕ್ಕಳು ಉಂಡಿಕೆ ಹಾಕೋಳಿ ಅಂಬ ಅದರ ತಯಾರಿ ಮಾಡಿದ್ದೆಲ್ಲ ಹೆಂಗೇಳಿ ಶುರುವಾಣ ಒಂದು ವಿಡಿಯೋಲಿ ನೋಡುವ. ಹೇಳಿದ್ರೆ ಆ ಮಕ್ಕ ಬಂದದು ಕೊಡ್ದದು ಖುಷಿಯಲ್ಲ. ಆ ಬಂದ ಮಕ್ಕಳೇ ಹೇಳಿದವು, ಕಳೆದ ವರ್ಷ ಬರುವಾಗ ನೀವು ಅದನ್ನೆಲ್ಲ ಕಟ್ಟು ಮಾಡಿದ್ದೀರಿ, ಎಲ್ಲ ಕಾಣುದಿಲ್ಲ ನಮ್ಮನ್ನು ಹೇಳಿ. ಹಾಗೆ ಈ ಸರ್ತಿ ಹೆಚ್ಚಿಗೆ ಅಂತ ಕಟ್ಟು ಮಾಡಿದ್ದಿಲ್ಲ ಅಂಬ ಕೆಲವು ಮಕ್ಕಳದ್ದೇ, ಮಕ್ಕಳ ಪೇರೆಂಟ್ಗಳದ್ದು, ಒಟ್ಟಿಗೆ ನಿಂಗಳದ್ದುದೇ. ಒಂದೇ ದಿನ ಅರ್ಧ ಗಂಟೆದೆಲ್ಲ ಹಾಕಿದ್ರೆ ಹೆಂಗೋಗ ನೆಟ್ಟು ಬೇಕಷ್ಟು ಸಾಕಾಗ್ತಿಲ್ಲ. ಒಂದು 10 ನಿಮಿಷ 15 ನಿಮಿಷದ್ದು ಮಾಡಿ ಗಣೇಶಣ್ಣ ಹೇಳಿ ಸುಮಾರು ಕಮೆಂಟ್ ಬಂದ್ರು. ಹಾಗೆ ಈ ಬಯಲು ಪ್ರವಾಸದರ 5 ಎಪಿಸೋಡ್ ಮಾಡಿ ಬಿಟ್ಟೆ ಅಥವಾ ಹೇಳಿದರೆ ಸುರುವಣದಲ್ಲಿ ಅದರ ತಯಾರಿ ಹೆಂಗೆ ಹೇಳಿ, ಮತ್ತನದಲ್ಲಿ ಮಕ್ಕ ಬಪ್ಪದು ಕಾಪಿ ಕುಡಿಯೋದು, ಮತ್ತೆ ಇಲ್ಲಿ ಶ್ರೀಕೃಷ್ಣ ಭಟ್ ಮುಂಚಿಕಾನ ಅವರ ಮನೆಗೆ ಹೋಯ್ದು, ಪುರುಷೋತ್ತಮ ಭಟ್ ಮುಂಚಿಕಾನ ಅವರ ಮನೆಗೆ ಹೋಯ್ದು, ಅವರ ಗೆದ್ದೆಲೆಲ್ಲ ಆಟ ಆಡಿದ್ದದು. ಒಂದು ಈ ಮಕ್ಕಳ ಕೇಕೆ ಹಾಕೊಂಡು ಬೊಬ್ಬೆ ಅದು ಭಾರಿ ಗಮ್ಮತ್ತಿದ್ರು. ಇನ್ನೊಂದು ನಾವು ಬಯಲು ಪ್ರವಾಸ ಬಪ್ಪದಕ್ಕೆ ಎಂತೆಲ್ಲ ಏರ್ಪಾಡು ಮಾಡಿದ್ದು, ಹೇಗೆಲ್ಲ ಮಾಡಿದ್ದವಳಿ. ಇದೊಂದು 10-20 ನಿಮಿಷ ಇದ್ದು, ಮತ್ತೆಲ್ಲ 10 ನಿಮಿಷ 15 ನಿಮಿಷಲ್ಲೇ ಮಾಡಿಬಿಡ್ತೆ. ಒಂದಲ್ಲಿ ನೋಡಿ ಆಫ್ ಮಾಡಿ.
ನಾಂಗೆ ಶಾಲೆ ಮಕ್ಕಳು ಟೂರು ಬಪ್ಪಡು ಅದಕ್ಕಿದ ಇಂದು ಇಲ್ಲೆಗೊಂಡೀಗ ಸಣ್ಣ ಗಾಡಿ ಹೊಟ್ಟೆ ಜಾಗ ಇದ್ದು ಇಲ್ಲೊಂದು ಜಾರು ಬಂಡಿ ಮಾಡಲಿದ್ದೀಗ ನೋಡಿ. ಮಕ್ಕಳ ಖುಷಿಯ ಜಾರು ಬಂಡಿಯ ವ್ಯವಸ್ಥೆ ಇಲ್ಲಿ ಈಗ. ಗುಡ್ಡಲಿಪ್ಪ ಜಾರು ಬಂಡಿಯ ಇಲ್ಲಿಗೆ ಸೆಟ್ಟು ಮಾಡುವಲ್ಲ ಮನೆ ಹತ್ತರಂಗೆ. ಇನ್ನು ಫೈಬರ್ ಇಟ್ಟು ಬೇರೆ ರಪ್ಪಲ್ಲಿ ಅದಕ್ಕೆ 4-4.5 ಸಾವಿರ ರೂಪಾಯಿ ಔಟು. ಇದು ಹಳೆ ಗುಡ್ಡಲ್ಲಿದ್ದ ಶೀಟ್, ಇನ್ನೊಂದು ಶೀಟ್ ಇದ್ದು ನೋಡು.
Trial, trial.
ಅಲ್ಲಿ ಎತ್ತಾಗ.
ಗೈಸ್, ಈಗ ನಮ್ಮ ಪರೇಡ್ ಹೋಗಲಿದೆ. 3, 2, 1. ಎನ್ನ ಶಾಲೆಯಿಂದ ಬಯಲು ಪ್ರವಾಸ ಬತ್ತು. 1ನೇ ಮತ್ತು 2ನೇ ಕ್ಲಾಸಿನ ಮಕ್ಕ. ಕಿಪ್ಪ ಕಬ್ಬಿನ ಹಾಲು ಜ್ಯೂಸ್ ಮಾಡಲೆ.
ಎಷ್ಟು ಇಟ್ಟಿದ್ದು ಕಬ್ಬು ಪೂರ ಹಂದಿ ತಿಂದು ಅಗದು ಅಗದು ಹಾಕಿದ, ಪೂರಾ ಸಸಿಲಾಗಡಿದ. ಅರ್ಧಕ್ಕರ್ಧ ಅದೇ, ನಾನು ಕಡ್ದದ್ದು ಈಗ ರಜಾ, ಆ ಕರೇನ ಸರಿ, ಈ ಎರಡು ಸಾಲು ಅದೇ ತಿಂದದ್ದು. ಇನ್ನು ರಜಾ ಓಲಿ ಗುಡ್ಡೆ ಕೊಡೀಲಿ ಇದ್ದು, ಅಲ್ಲಿಗೆ ಬೇಲಿ ಎಲ್ಲ ಹಾಕಿದ್ದೆ, ಇದಕ್ಕೂ ಬೇಲಿ ಹಾಕಿತ್ತಿದ್ದೆ, ಅದರ ಹುಡಿ ಮಾಡಿ ಬಂತು. ಕೆಲವು ಕಬ್ಬು ಒಳ್ಳೆ ಗಟ್ಟಿಗೆ ಬಂದು, ಕೆಲವು ಏನು ಸಾಲ. ಆದರೆ ಒಳ್ಳೆ ಸೀವಿಪದ ಹಿಂಗಿತ ಕಬ್ಬಿದ. ಈಟಿಲ್ಲದೆ ನೀರಿಲ್ಲದೆ ಬದುಕಿ ಈ ಸಪೂರ ಕಬ್ಬು ಒಳ್ಳೆ ಸ್ವೀಟು. ಇದರ ತಲೆ ನಾಳೆ ಮಕ್ಕಳಿಗೆ ನೆಡ್ಲೆ ಕೊಡುವ, ಕಳೆದ ವರ್ಷ ಸುಮಾರು ಕೊಂಡೊಯ್ದರು. ಓ, ಇಷ್ಟು ತುಂಡು ಮಾಡಿ ಕೊಟ್ಟರೆ ಒಂದು ಸಸಿ ಅವತವಳು ಆಕೆಗೆ ಸಾಂಕುತ್ತಾರೆ, ಸಾಂಕುತ್ತವು. ಅದಕ್ಕೊಂದು ಅನುಭವ ಆಗಲಿ. ಇನ್ನು ಆಚೆಗೆ ಬರಲಿ, ಅದು ಇಷ್ಟಿಷ್ಟು ತೋರ ಇದ್ದು, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ನಿಗಳಿಗೆ.
ಇದೆಲ್ಲ ಕೆರಸಿ ಸರಿ ಮಾಡಕ್ಕೆ ಇದ್ದಾನೆ. ಇವಳು ಸುಮಾರು ಬೇರೆದೆಲ್ಲ ಇದ ಹೀಗೆ ಕೆರಸಿ ಕ್ಲೀನ್ ಮಾಡಿ ಮತ್ತೆ ನೀರು ಹಾಕಿ ತೊಳೆ ಲಾಯಕಕ್ಕೆ ಕೆಲಸ ಇದ್ದರೆ ಇದು. ಆದರೆ ಒಳ್ಳೆ ಸೀವು ಕಬ್ಬಿನ ಹಾಲು ಮಕ್ಕ ಕುಡುದಿಲ್ಲ. ಹೀಗೆ ಮಾಡುವಾಗ ಈ ಬಂಗ ಬಂದ ಇದೆಲ್ಲ ಹೋಯ್ತು. ಎರಡೆರಡು ಗ್ಲಾಸ್ ನಾನು ಕುಡಿಯುವ ಚೆಂದ ನೋಡಿ ಅವು. ಇದೀಗ ಬಯಲು ಪ್ರವಾಸದ ಪ್ರಿಪರೇಷನ್ ಎಲ್ಲ ಇಲ್ಲಿಂದ ಹಿಂಗೆ ಹಾಕಿದರೆ ರಜೆ ಹತ್ತಿರ ಆಗುತ್ತೆ, ತಗೊಂಡು ಹೋಗ್ತಾ. ಇದ ಕಬ್ಬು ತಿಂದ ನೋಡಿ ಹಂದಿ, ಇದ ಅಗದು ಹಾಕಿದ್ದು ನೋಡಿ. ಅಲ್ಲೆಲ್ಲ ಇದ್ದು ಅಗದು ಹಾಕಿ ಕೊಂಡೋಗಿ ಹೊಡಿ ಹೊಡಿ ಮಾಡಿದ್ದೆಲ್ಲ ಅದುವೇ. ಎಲ್ಲ ತಿಂದು ಲಗಾಡಿ ಹೋಯ್ತು ಒಟ್ಟಾರೆ. ಎಲ್ಲ ಅಗದಾಕಿಯೇ ಸತ್ತದಿದೆ. ಬುಡ ಹೋತು, ಮತ್ತೆ ಅಲ್ಲಿ ಬರ್ತೀನಿ. ಇದ ನೋಡಿ, ಇದ ಒಳ್ಳೆ ಗೆನಾ ಕಬ್ಬು ಹೀಗೆ ಆಯ್ದಿಲ್ಲ. ಇದ ಅಗದಾಕಿದ್ದು ಅಲ್ಲೆಲ್ಲ ಹುಡಿ ಮಾಡಿದ್ದು ನೋಡಿ, ಎಲ್ಲ ಅದುವೇ. ಆನಲ್ಲ ಹಂದಿ ಹಂದಿ ಅಗದು ಹಾಕಿದ್ದೋಳಿ ಯಾರಿದ ಕುಂಟೆ ಮನುಷ್ಯರು ಹಿಂಗಾಗಿ ಅವು. ಇದ ನೋಡಿ, ಇದೆಲ್ಲ ಬುಡಂದಲೇ ಆಯ್ತು. ಇದು ಪೂರ ಹೊತ್ತಿದ. ಇದೀಗ ನೋಡದ್ರೆ ಇದು ಹೌದು, ಇದ ಅದಾದ್ರು ಸಿಗುರಲ್ಲ. ಇದ ಹೇಗೆ ಬೈಂದು ನೋಡಿ. ಇದೆಲ್ಲ ಆಗುದ್ರಿಂದ ಬೆಳವಳ ಪುರುಸೊತ್ತಿಲ್ಲ. ಇದಾಗಿದ್ದರೆ 10-20 ಕಿಲೋ ಆಗ್ತಿತ್ತು ಒಂದೇ ಕಬ್ಬು. ಇದೆಲ್ಲ ಮಕ್ಕಳಿಗೆ ನೆಟ್ಲೆ ಸಸಿ ಕೊಡ್ಲಕ್ಕಿದೆ. ಇಲ್ಲಿ ಇದು ಪಿಳ್ಳೆ ಬೈಂದು ಇದೆಲ್ಲ ಕಡಿದು ಹಾಳು ಮಾಡು. ಇಲ್ಲಿಂದ ಕಡಿದು ಕೊಟ್ಟೆ ನಾಂಗ ಮಕ್ಕಳಿಗೆ ನೆಟ್ಲೆ ಸಸಿ ಹಾಕು. ಇಲ್ಲಿಂದ ಕಡಿದು ಕೊಡಿ ಲಾಕಿದೆ. ಇಲ್ಲಿದೆ ಪಿಳ್ಳೆ ಬರ್ತಾ ಇತ್ತು.
ಮಾಡ್ತಿದ್ಯಾ?
ಮನೆಗೆ ಯಾರ್ಯಾರು ಬಂದಪ್ಪಾಗ ಅವಕ್ಕೆ ತೋರಿಸಿ ಕೊಟ್ಟೆಲ್ಲ ಮಾಡ್ಲಿ ಹೇಳಿ ಅಪ್ಪ ಪೈನಾಪಲ್ ನೆಟ್ಟಿರ್ತದ. ಇದು ಈಗ ನೋಡಿ, ಒಂದು ಪೈನಾಪಲ್ ಇಲ್ಲ, ಎಲ್ಲರನ್ನೂ ಹೊಡಿ ಹೊಡಿ ಹಾಕಿದ್ದು. ಹಂದಿ.
ಎಲ್ಲ ಸರಿ ಕೆಲಸ ಇದ್ದು ಮತ್ತೆ ಇದು ಹೆಚ್ಚಿಪ್ಪದು ಮಾತ್ರ ಈ ಖರ್ಚು. ಇದೆಲ್ಲ ಒಳ್ಳೆ ಒಳ್ಳೆ ಎರಡು ಪಿಳ್ಳೆ ಐತೆ ಅಂಬಗ ಹಿಂಗೆ ಕಳೆದ ಹಾಕಿದ್ರೆ ನನಗೆ ಮಕ್ಕಳು ಸೆಸಿ ಕೊಟ್ಟು ಹಾಕ್ತಾರೆ. ಎಂತ ಕಬ್ಬು ಕೆಲಸ ಇದ್ದು, ಕಬ್ಬು ಕೆಲಸ ಇದ್ದು.
ಅದು ಇಲ್ಲಿ ಹಿಂಗೆ ಮಾಡಿ ಹಾಗೆ ಮಡಗಿರೆ.
ಗಾಡಿ ಮಾಡ್ಕೊಂಡಿರೋದು.
ಅದೇ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಲ್ಲೆಲ್ಲ ಆದಪ್ಪಗ.
ಬೇಡ ಬೇಡ, ನಾನು ಹೇಳ್ತೆ. ಇನ್ನಿಲ್ಲ, ಮೆಣಸು ಹಾಕಿ ಕಡೆ ತೆಗೆದು. ಅದರಲ್ಲಿ ಮೆಣಸು ಇದ್ದಲ್ಲ, ಇದಕ್ಕಿಂತ ಮೆಣಸು ಸೇರ್ಬೇಕಷ್ಟೆ.
ಹೇಗೆ ಏರ್ಪಾಡೆಲ್ಲ ಮಾಡಿದ್ದು ಕಾಮಾತ. ಹರೇ ರಾಮ. ಮುಂದಾಣತೆ ನೋಡೆಕ್ಕು, ಇಲ್ಲದರೆ ಸರಿ ಗೊತ್ತಾಗ.